ಎಲ್ರಿಗೂ ನಮಸ್ಕಾರ. ಇವತ್ತು ಗುರು ಪೂರ್ಣಿಮಾ ತುಂಬಾ ವಿಶೇಷ. ಎಲ್ಲರಿಗೂ ಗುರು ಪೂರ್ಣಿಮೆಯ ಶುಭಾಶಯಗಳು. ಇವತ್ತು guruvara, ಗುರುಗಳ ವಾರ. ಇವತ್ತು ತುಂಬಾ ವಿಶೇಷ ದಿನ ಅಂತ ಹೇಳ್ಬೋದು. ಯಾಕೆಂದ್ರೆ ಇವತ್ತು ಗುರು ಪೂರ್ಣಿಮಾ, ಅದರಲ್ಲೂ guruvaraನೇ ಬಂದಿರೋದು ಇನ್ನಷ್ಟು ವಿಶೇಷ ಅಂತ ಹೇಳ್ಬೋದು. ಗುರುಪೂರ್ಣಿಮೆಯ ಪ್ರಯುಕ್ತ ಬಾಬಾ ಅವರ ದರ್ಶನವನ್ನ ಪಡಿಬೇಕು ಅಂತ ಬಂದಿರುವಂತಹ ಭಕ್ತ ಸಾಗರ ನೋಡ್ತಾ ಇದ್ದೀರಾ ಅಲ್ವಾ? ಬಾಬಾ ಅವರ ದರ್ಶನವನ್ನ ಮಾಡ್ಬೇಕು ಅಂತ ಅಸಂಖ್ಯಾತ ಭಕ್ತರು ಬಂದಿರುವಂತದ್ದು. ಇದು ನಮ್ಮ hassanದ ಶ್ರೀ ಶಿರಡಿ ಸಾಯಿ ಮಂದಿರ. ಇವಾಗ ಸಾಯಿ ಮಂದಿರದ ಫ್ರಂಟ್ ವ್ಯೂನ ನಿಮ್ಗೆ ತೋರಿಸ್ತಾ ಇದ್ದೀನಿ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಪೂರ್ಣಿಮಾ. ಇವತ್ತು ನಾನ್ ಬಂದಿದ್ದೀನಿ hassanದಲ್ಲಿ ಇರುವಂತಹ ಶ್ರೀ ಶಿರಡಿ ಸಾಯಿ ಮಂದಿರ. ಇವತ್ತು ತುಂಬಾ ವಿಶೇಷ ದಿನ ಅಂತ ಹೇಳ್ಬೋದು. ಇವತ್ತು ಗುರುಪೂರ್ಣಿಮೆ ಇದೆ. ಇದು ಗುರುಗಳಿಗೆ ಮೀಸಲಾದ ದಿನ ಅಂತ ಹೇಳ್ಬೋದು. ಇವತ್ತು ಗುರುಪೂರ್ಣಿಮೆಯನ್ನ ತುಂಬಾ ವಿಜೃಂಭಣೆಯಿಂದ ಆಚರಿಸಲಾಗ್ತಿದೆ. ಈ ಒಂದು ಆಚರಣೆ ಹೇಗಿದೆ ಅಂತ ಇವತ್ತಿನ ವಿಡಿಯೋಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ನೋಡಕ್ಕೂ ಮುಂಚೆ ಚಾನೆಲ್ ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರೀದೆಲ್ಲ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ.
ಈಗ ಸಾಯಿ ಮಂದಿರ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ನಮ್ಮ ಜೀವನದಲ್ಲಿ ಮುಂದೆ ಗುರಿ ಅನ್ನೋದು ಇರ್ಬೇಕು, ಹಾಗೇನೆ ಹಿಂದೆ ಗುರು ಇರ್ಬೇಕು ಅಂತ ಹೇಳಲಾಗತ್ತೆ. ಗುರುವಿಲ್ಲದೆ ಜೀವನಕ್ಕೆ ಅಥವಾ ಜ್ಞಾನಕ್ಕೆ ಯಾವುದೇ ರೀತಿ ಅರ್ಥ ಇರೋದಿಲ್ಲ. ನಮ್ಮ ಮೊದಲ ಗುರು ಅಂದ್ರೆ ಅದು ತಾಯಿ ಅಂತಾನೆ ಹೇಳ್ಬೋದು. ನಮಗೆ ಜೀವನಕ್ಕೆ ಅರ್ಥವನ್ನ ನೀಡ್ತಾರೆ. ಅದೇ ರೀತಿ ಜೀವನದಲ್ಲಿ ಅಗತ್ಯವಾದ ಜ್ಞಾನವನ್ನ ಗುರುಗಳು ನೀಡುವಂಥದ್ದು. ಹಾಗಾಗಿ ಗುರುವಿಲ್ಲದೆ ಏನೂ ಸಾಧ್ಯವಿಲ್ಲ ಅಂತ ಹೇಳ್ಬೋದು. ನಮ್ಮ ಜೀವನದಲ್ಲಿ ಗುರುವಿನ ಮಾರ್ಗದರ್ಶನ ಹಾಗೇನೆ ಗುರುಗಳ ಅನುಗ್ರಹ ಖಂಡಿತವಾಗ್ಲೂ ಬೇಕಾಗುತ್ತೆ. ಈ ಗುರುಪೂರ್ಣಿಮೆ ಏನಿದೆ ಗುರುಗಳಿಗೆ ಮೀಸಲಾದ ದಿನ ಅಂತ ನಾನು ಮುಂಚೆನೆ ತಿಳಿಸ್ದೆ. ಗುರುಪೂರ್ಣಿಮೆಯನ್ನ ಯಾಕೆ ಆಚರಣೆ ಮಾಡ್ತಾರೆ ಅಂದ್ರೆ, ವೇದವ್ಯಾಸನು ಎಲ್ಲ ಮಾನವ ಕುಲದ ಗುರು ಅಂತ ಹೇಳಲಾಗುತ್ತೆ. ಮಹರ್ಷಿ ವೇದವ್ಯಾಸನು ಸುಮಾರು ಕ್ರಿಸ್ತಪೂರ್ವ 3000ರಲ್ಲಿ ಜನಿಸ್ತಾರೆ. ಹಾಗಾಗಿ ಆ ದಿನವನ್ನ ಅಂದ್ರೆ ಆಷಾಢ ಶುಕ್ಲ ಪೂರ್ಣಿಮಾವನ್ನ ಗುರುಪೂರ್ಣಿಮಾ ಅಂತ ಪ್ರತಿ ವರ್ಷ ತುಂಬಾ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಇಂದು ವಿಶೇಷವಾಗಿ ಗುರುಗಳನ್ನ ಪೂಜೆ ಮಾಡೋದೇ ಆಗಿರ್ಬೋದು, ಹಾಗೆ ಗುರುಗಳ ದರ್ಶನವನ್ನ ಪಡೆದ್ರೆ ತುಂಬಾನೇ ಒಳ್ಳೇದು. ಗುರುಗಳ ಅನುಗ್ರಹ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಬೇಕು. ಹಾಗಾಗಿ ಗುರುವಿನ ದರ್ಶನವನ್ನ ಪಡಿಬೇಕು ಅಂತ ಇವತ್ತು ಅಸಂಖ್ಯಾತ ಭಕ್ತರು ಸಾಯಿ ಮಂದಿರಕ್ಕೆ ಬಂದು ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ.
ನೋಡ್ತಾ ಇದ್ದೀರಾ ಅಲ್ವಾ, ಇವತ್ತಂತೂ ಫ್ಲವರ್ ಡೆಕೋರೇಷನ್ ತುಂಬಾನೇ ಚೆನ್ನಾಗಿತ್ತು. ನಿಜವಾಗ್ಲೂ ವರ್ಣನೆ ಮಾಡಲು ಪದಗಳೇ ಇಲ್ಲ ಅಂತ ಹೇಳ್ಬೋದು, ಅಷ್ಟು ಸುಂದರವಾಗಿತ್ತು.
ನಿಮ್ಮ ಹೆಸರು? ಬಾಬಾ ಮಂದಿರದಲ್ಲಿ ಅಸಂಖ್ಯಾತ ಭಕ್ತರು ಬಂದಿದ್ದಾರೆ ದರ್ಶನಕ್ಕೆ. ಹಾಗೇನೆ ಇವತ್ತು ಬಾಬಾ ಅವರ ಅಲಂಕಾರನೂ ಅಷ್ಟೇ ತುಂಬಾನೇ ಸುಂದರವಾಗಿದೆ. ಇವತ್ತು ಬಾಬಾ ಅವರ ದೇವಸ್ಥಾನದಲ್ಲಿ ಒಂದು ತುಂಬಾ ವಿಭಿನ್ನವಾದಂತಹ ಒಂದು ಥೀಮನ್ನ ಅವರು ಮಾಡಿರುವಂತದ್ದು. ಇಲ್ಲಿ ಆಪರೇಷನ್ ಸಿಂಧೂರ ಅನ್ನುವಂತಹ ಒಂದು ಥೀಮನ್ನ ಮಾಡಿದ್ದಾರೆ, ತುಂಬಾನೇ ಸುಂದರವಾಗಿದೆ. ಬನ್ನಿ ಇವಾಗ ನಿಮ್ಗೆ ತೋರಿಸ್ತೀನಿ.
guru purnime ವಿಶೇಷ ಏನಂದ್ರೆ, ಪ್ರತಿ ವರ್ಷವೂ ಕೂಡ ಬಾಬಾ ಮಂದಿರದಲ್ಲಿ guru purnime ಸಂದರ್ಭದಲ್ಲಿ ವಿಶೇಷವಾದಂತಹ ಒಂದು ಅಲಂಕಾರವನ್ನ ಬಾಬಾರಿಗೆ ಮಾಡಿಸಲಾಗುತ್ತೆ. ಅದೇ ರೀತಿ ಈ ವರ್ಷದಲ್ಲಿ ಆಪರೇಷನ್ ಸಿಂಧೂರ್ ಅಂತ ಹೇಳಿ ಅದೊಂದು ನಮ್ಮ ವೀರ ಯೋಧರ ಒಂದು ಕಾರ್ಯಕ್ಕೆ ಒಂದು ಶಕ್ತಿಯನ್ನು ತುಂಬಬೇಕು, ಬಾಬಾ ಅವರು ಅನುಗ್ರಹ ಆಗ್ಬೇಕು ಎಲ್ಲ ವೀರ ಯೋಧರಿಗೆ ಅಂತ ಹೇಳಿ ಅವರ ಒಂದು ಸಂತೋಷಕ್ಕಾಗಿ ನಾವು ಇವತ್ತು ಅಲಂಕಾರವನ್ನ ಆಪರೇಷನ್ ಸಿಂಧೂರ್ ರೀತಿಯಲ್ಲಿ ನಾವು ಮಾಡಿದ್ವಿ. ಮಿಲಿಟರಿ ಇಲ್ಲೆಲ್ಲ ನೀವು ನೋಡ್ತಾ ಇರ್ಬೋದು, ಫ್ಲೆಕ್ಸ್ ಗಳೆಲ್ಲ ಮಿಲಿಟರಿ ಇದೆ. ಅದೇ ರೀತಿಯಲ್ಲಿ ಫ್ರಂಟ್ ಅಲ್ಲೂ ಕೂಡ ಮಿಲಿಟರಿಗೆ ಸಂಬಂಧಪಟ್ಟಂತದ್ದನ್ನೇ ನಾವು ಹಾಕಿದ್ದೀವಿ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿ, ವೀರ ಯೋಧರಿಗೆ ಒಳ್ಳೇದಾಗ್ಲಿ ಅನ್ನೋ ಒಂದು ಸದುದ್ದೇಶ. ಸಾಯಿರಾಮ್.
ಹಾಗೇನೆ ಈ ವಿಡಿಯೋಲಿ ನಾನು ಸಾಯಿ ಪ್ರಸಾದ್ ಸರ್ ಅವ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ. ಹಾಗೇನೆ ಸಾಯಿ ಸೂರ್ಯಪ್ರಕಾಶ್ ಸರ್ ಅವ್ರಿಗೆ, ಹಾಗೆ ಸಾಯಿ ಮಂದಿರದ ಪ್ರತಿಯೊಬ್ಬ ಸಿಬ್ಬಂದಿಗೂ ನಾನು ಈ ವಿಡಿಯೋ ಮುಖಾಂತರ thanks ಹೇಳ್ತೀನಿ. ಯಾಕೆಂದ್ರೆ ವಿಡಿಯೋ ಶೂಟ್ ಮಾಡಕ್ಕೆ ಪ್ರತಿಯೊಬ್ರು ಕೂಡ ನನಗೆ ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರಿಗೂ ನಾನು ಈ ವಿಡಿಯೋ ಮುಖಾಂತರ ಧನ್ಯವಾದ ತಿಳಿಸ್ತೀನಿ.
ಈಗ ನೀವು ನೋಡ್ತಾ ಇದ್ದೀರಾ, ಇದು ಸಾಯಿ ಮಂದಿರದ ಮೇನ್ ಎಂಟ್ರೆನ್ಸ್. ಇವಾಗ ದೇವಸ್ಥಾನದ ಮುಂಭಾಗದಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ಫ್ಲವರ್ ಡೆಕೋರೇಷನ್ ಎಷ್ಟು ಸುಂದರವಾಗಿದೆ ಅಂತ. ಬನ್ನಿ ಇವಾಗ ದೇವಸ್ಥಾನದ ಒಳಗೆ ಹೇಗಿದೆ ಅಂತ ನಿಮ್ಗೂ ಕೂಡ ತೋರಿಸ್ತೀನಿ. ಗುರುಪೂರ್ಣಿಮೆಯ ಪ್ರಯುಕ್ತ ಮಾಡಿರುವಂತಹ ಅತ್ಯಂತ ಸುಂದರವಾದಂತಹ ಅಲಂಕಾರ.
ಗುರುಪೂರ್ಣಿಮೆಗೆ ಬಾಬಾ ಅವರ ದರ್ಶನಕ್ಕೆ ಬರುವಂತಹ ಭಕ್ತರಿಗೆ ಯಾವುದೇ ರೀತಿಯ ತೊಂದರೆ ಆಗ್ದಲೇ ಇರೋ ತರ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದ್ರು. ದರ್ಶನಕ್ಕೆ ಬೇಗ ಬೇಗ ವ್ಯವಸ್ಥೆ ಮಾಡೋದೇ ಆಗಿರ್ಬೋದು, ಪ್ರಸಾದಕ್ಕೆ ಆಗಿರ್ಬೋದು, ತುಂಬಾ ಚೆನ್ನಾಗಿ ಮ್ಯಾನೇಜ್ ಮಾಡ್ತಾ ಇದ್ರು. ಅಂದ್ರೆ ಸಾಯಿ ಮಂದಿರದ ಸಿಬ್ಬಂದಿಗಳೆಲ್ಲ ತುಂಬಾ ಚೆನ್ನಾಗಿ ಬರುವಂತಹ ಭಕ್ತರನ್ನ ನೋಡ್ಕೊಳ್ತಾ ಇದ್ರು, ತುಂಬಾ ಚೆನ್ನಾಗಿ ಮ್ಯಾನೇಜ್ ಮಾಡ್ತಾ ಇದ್ರು. ಹಾಗೆ ಗುರುಪೂರ್ಣಿಮೆಯ ಪ್ರಯುಕ್ತ ಪೂಜೆ ಆಗಿರ್ಬೋದು, ಬಾಬಾ ಅವರ ಅಲಂಕಾರ ಆಗಿರ್ಬೋದು, ಪ್ರತಿಯೊಂದು ಕಾರ್ಯಕ್ರಮಗಳು ಅಷ್ಟೇ ತುಂಬಾನೇ ಚೆನ್ನಾಗಿತ್ತು. ತುಂಬಾ ಖುಷಿ ಆಯ್ತು ನೋಡಿ. ಇವಾಗ ದರ್ಶನ ಪಡೆದು ಇವಾಗ ಪ್ರಸಾದ ತಗೊಳಕ್ಕೆ ಭಕ್ತಾದಿಗಳು ಹೋಗ್ತಾ ಇರುವಂತದ್ದು.
ಬಾಬಾ ಅವರ ದರ್ಶನವನ್ನ ನಿಮ್ಗೂ ಕೂಡ ಮಾಡಿಸಿದೀನಿ. ಬಾಬಾ ಅವರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರ್ಲಿ ಅಂತ ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಗುರುಗಳ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರ್ಲಿ ಅಂತ ಕೇಳ್ಕೊತೀನಿ. Thank you for watching.